ಆತ್ಮೀಯ ಸ್ಪರ್ಧಾ ಮಿತ್ರರೇ, welcome back to Amogha Jnana Jagattu YouTube channel.
ಆತ್ಮೀಯ ವಿದ್ಯಾರ್ಥಿಗಳೇ, ಇಂದಿನ ಅವಧಿಯಲ್ಲಿ ನಾವು 10ನೇ ತರಗತಿ ಪರಿಷ್ಕೃತ ಕನ್ನಡ ಪಠ್ಯಪುಸ್ತಕ ಭಾಗ 1ರಲ್ಲಿ ಬರ್ತಕ್ಕಂಥ ಗದ್ಯ ಭಾಗ 3 ಭಾಗ್ಯಶಿಲ್ಪಿಗಳು ಎಂಬ ಗದ್ಯವನ್ನು ಕುರಿತು ತಿಳಿದುಕೊಳ್ಳೋಣ. ಮೊದಲನೆಯದಾಗಿ ಕೃತಿಕಾರರ ಪರಿಚಯ. ಕೃತಿಕಾರರು ಅಥವಾ ಲೇಖಕರು DS Jayappagowda ಅವರು. ಇವರ ಪೂರ್ಣ ಹೆಸರು ದಾರದಹಳ್ಳಿ ಸುಬ್ಬೇಗೌಡ ಜಯಪ್ಪಗೌಡ. ಕಾಲ 1947. ಸ್ಥಳ ಚಿಕ್ಕಮಗಳೂರು ಜಿಲ್ಲೆಯ ಮೂಡಗೆರೆ ತಾಲೂಕಿನ ದಾರದಹಳ್ಳಿಯವರು. ಇವರು ವೃತ್ತಿಯಲ್ಲಿ ಮೈಸೂರು ವಿಶ್ವವಿದ್ಯಾನಿಲಯದ ಭಾಷಾಂತರ ಮತ್ತು ಪಠ್ಯಪುಸ್ತಕ ವಿಭಾಗದಲ್ಲಿ ಸೇವೆ ಸಲ್ಲಿಸಿದ್ದಾರೆ. ಕೃತಿಗಳು ಕರ್ನಾಟಕ ಗ್ರಾಮೀಣ ಸಂಸ್ಥೆಗಳು, ಕರ್ನಾಟಕದ ಕಡಲಾಚೆಯ ಸಂಪರ್ಕಗಳು, ಮೈಸೂರು ಒಡೆಯರು, ಜನಪದ ಆಟಗಳು, ದಿವಾನ್ ಸರ್ ಎಂ ವಿಶ್ವೇಶ್ವರಯ್ಯನವರ ಕಾರ್ಯಸಾಧನೆಗಳು. ಇವರಿಗೆ ಸಂದಂತಹ ಪ್ರಮುಖ ಪ್ರಶಸ್ತಿಗಳು ಕರ್ನಾಟಕ ಕಡಲಾಚೆಯ ಸಂಪರ್ಕಗಳು ಕೃತಿಗೆ ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ಧಾರವಾಡದ ಕರ್ನಾಟಕ ಸಂಘದ ಸಂಶೋಧನಾ ಬಹುಮಾನಕ್ಕೆ ಇವರು ಭಾಜನರಾಗಿದ್ದಾರೆ. ಪ್ರಸ್ತುತ ಈ ಭಾಗ್ಯಶಿಲ್ಪಿಗಳು ಪಾಠವನ್ನು ಇದನ್ನು ಎರಡು ಭಾಗಗಳಾಗಿ ವಿಭಾಗವನ್ನು ಮಾಡಲಾಗಿದೆ. ಪ್ರಸ್ತುತ ಪಠ್ಯದ ಭಾಗ 1ನ್ನು ನಾಲ್ವಡಿ ಕೃಷ್ಣರಾಜ ಒಡೆಯರು ಎಂಬ ಭಾಗವನ್ನು ಪರಿಷ್ಕರಣಾ ಸಮಿತಿಯು ಸಂಗ್ರಹಿಸಿ ನಿಗದಿಪಡಿಸಿದೆ. ಹಾಗೂ ಪಠ್ಯಭಾಗ 2ನ್ನು ಸರ್ ಎಂ ವಿಶ್ವೇಶ್ವರಯ್ಯ ಭಾಗವನ್ನು DS Jayappagowda ಅವರು ರಚಿಸಿರುವ ದಿವಾನ್ ಸರ್ ಎಂ ವಿಶ್ವೇಶ್ವರಯ್ಯನವರ ಕಾರ್ಯಸಾಧನೆಗಳು ಕೃತಿಯಿಂದ ಆರಿಸಿ ನಿಗದಿಪಡಿಸಲಾಗಿದೆ. ಬನ್ನಿ ಮಕ್ಕಳೇ, ಹಾಗಾದರೆ ಪಠ್ಯದ ಅಥವಾ ಪಾಠದ ಆಶಯವನ್ನು ತಿಳಿದುಕೊಳ್ಳೋಣ. ಪರಿಶ್ರಮ, ಪ್ರತಿಭೆ, ನಿಷ್ಠೆಯಿದ್ದರೆ ಧ್ಯೇಯವನ್ನು ಸಾಧಿಸುತ್ತೇನೆಂಬ ದೃಢ ಸಂಕಲ್ಪವಿದ್ದರೆ ಸವಾಲುಗಳನ್ನು ಎದುರಿಸಿ ಯಶಸ್ಸು ಪಡೆಯಬಹುದು. ಬಡತನದ ಬವಣೆಯಾಗಲಿ, ಯಾವುದೇ ತಾರತಮ್ಯವಾಗಲಿ ಅದನ್ನು ನಿರ್ಬಂಧಿಸಲಾರದು. ವ್ಯಕ್ತಿತ್ವದ ವಿಕಾಸಕ್ಕೆ ಅಡ್ಡಿಯಾಗಲಾರವು. ವ್ಯಕ್ತಿಯು ಸಮಾಜಮುಖಿಯಾಗಿ ಲಭಿಸಿದ ಅಧಿಕಾರವನ್ನು ಸಮರ್ಥವಾಗಿ ಬಳಕೆ ಮಾಡಿಕೊಂಡಾಗ ಜನಮನದಲ್ಲಿ ಶಾಶ್ವತ ಸ್ಥಾನ ಪಡೆಯಬಹುದೆಂಬುದಕ್ಕೆ ನಾಲ್ವಡಿ ಕೃಷ್ಣರಾಜ ಒಡೆಯರು ಮತ್ತು ಸರ್ ಎಂ ವಿಶ್ವೇಶ್ವರಯ್ಯ ಅವರು ಪ್ರತ್ಯಕ್ಷ ಸಾಕ್ಷಿಯಾಗಿದ್ದಾರೆ. ಉತ್ಕರ್ಷದ ಆಕಾಂಕ್ಷೆ ಇದ್ದವರಿಗೆ ಜೀವಂತ ಆದರ್ಶ ವ್ಯಕ್ತಿತ್ವದ ಪರಿಚಯ ಮಾದರಿಯಾಗಬಲ್ಲದು, ಬಹುಮುಖಿತ್ವದ ಅನುಭವವಾಗಬಲ್ಲದು. ಇಲ್ಲಿ ಯಾವುದೇ ಒಬ್ಬ ವ್ಯಕ್ತಿಯಾಗಲಿ ತನ್ನ ಸತತ ಪ್ರಯತ್ನ, ಪರಿಶ್ರಮ ಹಾಗೂ ತಾನು ಮಾಡುವ ಕಾರ್ಯದ ಬಗ್ಗೆ ದಕ್ಷತೆ ಅನ್ನುವುದು ಇತ್ತಪ್ಪ ಅಂತಂದ್ರೆ ಆ ವ್ಯಕ್ತಿ ಸಮಾಜದೊಳಗೆ ಒಂದು ಸಮರ್ಥವಾದಂತಹ ಸ್ಥಾನವನ್ನು ಪಡೀಲಿಕ್ಕೆ ಸಾಧ್ಯವಾಗತ್ತೆ. ಜೊತೆಗೆ ತಾವು ಮಾಡ್ತಕ್ಕಂಥ ಕೆಲಸದ ಬಗ್ಗೆ ಗೌರವ, ಪ್ರೀತಿ, ನಿಷ್ಠೆ, ಪ್ರಾಮಾಣಿಕತೆ ಅನ್ನುವಂಥ ಅಸ್ತ್ರಗಳನ್ನು ಬಳಸಿಕೊಂಡು ಮುಂದುವರೆದಿದ್ದರೆ ಆದರೆ ಅವರಿಗೆ ಯಶಸ್ಸು ಏನಪ್ಪ ಅಂತಂದ್ರೆ ಕಟ್ಟಿಟ್ಟ ಬುತ್ತಿ. ಈ ನಿಟ್ಟಿನೊಳಗೆ ತಮ್ಮ ಸ್ಥಾನವನ್ನು, ತಮ್ಮ ಅಧಿಕಾರವನ್ನು ಸಮರ್ಥವಾಗಿ ಬಳಸಿಕೊಂಡು ಆದರ್ಶಪ್ರಾಯರಾದಂಥ ಇಬ್ಬರು ಮಹನೀಯರ ಬಗ್ಗೆ ಈ ಪಾಠ ಏನಪ್ಪ ಅಂತಂದ್ರೆ ಬೆಳಕನ್ನು ಚೆಲ್ತೈತಿ. ಅವರು ತಮ್ಮ ಬಹುಮುಖ ವ್ಯಕ್ತಿತ್ವ ಮತ್ತು ತಮ್ಮ ಅಧಿಕಾರದ ಮೂಲಕ ಏನಪ್ಪ ಅಂತಂದ್ರೆ ಜನಮಾನಸದೊಳಗೆ ಇವತ್ತಿನವರೆಗೂ ಕೂಡ ಅವರೇನಪ್ಪ ಅಂತಂದ್ರೆ ಆದರ್ಶವಾದಂಥ ಹೆಜ್ಜೆ ಗುರುತುಗಳನ್ನು ಯುವ ಪೀಳಿಗೆಗೆ ಅವರು ಬಿಟ್ಟು ಹೋಗಿದ್ದಾರೆ. ಬನ್ನಿ ಮಕ್ಕಳೇ, ಮೊದಲನೆಯದಾಗಿ ಪಠ್ಯಭಾಗದಲ್ಲಿ ಬರ್ತಕ್ಕಂಥ ಪದಗಳ ಅರ್ಥಗಳನ್ನು ತಿಳಿದುಕೊಳ್ಳೋಣ. ಅಸ್ಥಿಭಾರ ಅಂದ್ರೆ ಬುನಾದಿ ಅಥವಾ ತಳಹದಿ ಅನ್ನುವಂಥ ಅರ್ಥ ಆಗತ್ತೆ. ಗಿರಣಿ ಅಂದ್ರೆ ಹತ್ತಿಯನ್ನು ಬಿಡಿಸುವ, ನೂಲು ಮಾಡುವ ಅಥವಾ ಧಾನ್ಯ ಬೀಸುವ ಯಂತ್ರ ಮತ್ತು ಇಂತಹ ಯಂತ್ರಗಳಿಂದ ಕೂಡಿದ ಕಟ್ಟಡ ಅಥವಾ ಮಿಲ್ಲು. ಈಗ ನಾವು ಹಿಟ್ಟನ್ನು, ಜೋಳದ ಹಿಟ್ಟನ್ನಾಗಿರ್ಬೋದು, ಗೋಧಿ ಹಿಟ್ಟನ್ನಾಗಿರ್ಬೋದು ಬೀಸ್ಕೊಂಡು ಬರ್ತೀವಲ್ಲ, ಅಂತಹ ಗಿರಣಿ ಅಥವಾ ಮಿಲ್ಲುಗಳು. ಇನ್ನು ತಾಂತ್ರಿಕ ಅಂದ್ರೆ ತಂತ್ರಜ್ಞಾನಕ್ಕೆ ಸಂಬಂಧಿಸಿದ, ತಾಂತ್ರಿಕ ಅಂದ್ರೆ ತಂತ್ರಜ್ಞಾನಕ್ಕೆ ಸಂಬಂಧಪಟ್ಟಂತಹ. ಮುಕ್ತಕಂಠ ಅಂದ್ರೆ ತೆರೆದ ಮನಸ್ಸು. ಶತಮಾನೋತ್ಸವ ಅಂದ್ರೆ 100 ವರ್ಷ ತುಂಬಿದ ಸಮಯದಲ್ಲಿ ಆಚರಿಸುವಂಥ ಉತ್ಸವ. ಸುಪರ್ದಿ ಅಂದ್ರೆ ವಶ, ಅಂದ್ರೆ ನಮ್ಮ ಸುಪರ್ದಿಗೆ ತೆಗೆದುಕೊಳ್ಳುವುದು. ಸ್ಥೈರ್ಯ ಅಂದ್ರೆ ಇಲ್ಲಿ ದೃಢತೆ, ಸ್ಥೈರ್ಯ ಅಂದ್ರೇನು? ದೃಢತೆ ಅಂಥೇಳಿ ಅರ್ಥ ಆಗತ್ತೆ. ಹರಿಕಾರ ಅಂದ್ರೆ ಇಲ್ಲಿ ಮುಂದಾಳು ಅನ್ನುವಂಥ ಅರ್ಥ ಬರುತ್ತೆ ಮಕ್ಕಳೇ. ಕಾಮಗಾರಿ ಅಂದ್ರೆ ಕೆಲಸ. ಗೊಮ್ಮಟ ವ್ಯಕ್ತಿತ್ವ ಅಂದ್ರೆ ಉನ್ನತವಾದಂಥ ವ್ಯಕ್ತಿತ್ವ, ಆದರ್ಶಯುತವಾದಂಥ ವ್ಯಕ್ತಿತ್ವ ಅಂಥೇಳಿ ಅರ್ಥ ಆಗತ್ತ. ದೋಷಣೆ ಅಂದ್ರೆ ನಿಂದನೆ, ನಿಂದಿಸುವುದು. ವೈಜ್ಞಾನಿಕ ಅಂದ್ರೆ ವಿಜ್ಞಾನಕ್ಕೆ ಸಂಬಂಧಿಸಿದಂತಹ. ಸಮುಚ್ಚಯ ಅಂದ್ರೆ ಸಮೂಹ. ಸುಸಂಗತ ಅಂದ್ರೆ ಯೋಗ್ಯವಾದಂತಹದ್ದು. ಹಂಬಲ ಅಂದ್ರೆ ಬಯಕೆ ಅನ್ನುವಂಥ ಅರ್ಥವಿದೆ ಮಕ್ಕಳೇ. ವಿವರಣೆಯನ್ನ ನೋಡೋಣ. ಈ ಪಾಠವು ಇಬ್ಬರು ಮಹನೀಯರ ಸಾಧನೆಗಳನ್ನು, ಅವರ ಜೀವನ ಮಾರ್ಗಗಳನ್ನು, ಅವರ ಆಡಳಿತಾತ್ಮಕ ಕಾರ್ಯಗಳನ್ನು, ಅವರು ನಾಡಿಗೆ ನೀಡಿದ ಕೊಡುಗೆಗಳನ್ನು ಪರಿಚಯಿಸುವ ಮೂಲಕ ಅವರ ವ್ಯಕ್ತಿತ್ವವನ್ನು ಯುವ ಪೀಳಿಗೆಗೆ ಆದರ್ಶವಾಗಿ ಈ ಪಾಠ ಮುಂದಿಡುತ್ತದೆ.
ಮೊದಲನೆಯದಾಗಿ ನಾವು ಪ್ರಜಾಹಿತೈಷಿ ಹಾಗೂ ರಾಜರ್ಷಿಯಾದಂಥ ನಾಲ್ವಡಿ ಕೃಷ್ಣರಾಜ ಒಡೆಯರ ಬಗ್ಗೆ ತಿಳಿದುಕೊಳ್ಳೋಣ. ಇವರು ಮೈಸೂರು ಸಂಸ್ಥಾನದ ಒಡೆಯರ್ ರಾಜಸಂತತಿಯ 24ನೆಯ ರಾಜರು. ಎಷ್ಟನೇ ರಾಜರಿವರು? 24ನೆಯ ರಾಜರು ನಾಲ್ವಡಿ ಕೃಷ್ಣರಾಜ ಒಡೆಯರು. ಇವರ ಆಳ್ವಿಕೆ 1902ರಿಂದ 1940ರವರೆಗೆ ನಡೆಯಿತು. 38 ವರ್ಷಗಳ ಕಾಲದವರೆಗೆ ಏನಪ್ಪ ಅಂದ್ರೆ ಇವರು ಆಳ್ವಿಕೆಯನ್ನು ನಡೆಸಿದರು. ನಾಲ್ವಡಿ ಕೃಷ್ಣರಾಜ ಒಡೆಯರು 1895ರಲ್ಲಿ ಏನಪ್ಪ ಅಂತಂದ್ರೆ ಇವರು ಪಟ್ಟಾಭಿಷಿಕ್ತರಾದರು. ಅಂದ್ರೆ ಇವರು 1895ರಲ್ಲಿ ಏನಪ್ಪ ಅಂತಂದ್ರೆ ತಮ್ಮ ಅರಸನ ಅಧಿಕಾರವನ್ನು ಪಡೆದುಕೊಂಡ್ರು. ಪಟ್ಟಾಭಿಷಿಕ್ತರಾದರೂ ಸಹ ಕೇವಲ 10 ವರ್ಷದ ಬಾಲಕರಾಗಿದ್ದುದರಿಂದ ಇವರು ಪಟ್ಟಾಭಿಷಿಕ್ತರಾದಾಗ ಇವರಿಗೆ ಏನಪ್ಪ ಅಂತಂದ್ರೆ ಕೇವಲ ಎಷ್ಟು ವರ್ಷ ವಯಸ್ಸಾಗಿತ್ತಪ್ಪ ಅಂತಂದ್ರೆ 10 ವರ್ಷ ವಯಸ್ಸಾಗಿತ್ತು. ಅವರ ತಾಯಿಯವರಾದ ಮಹಾರಾಣಿ ವಾಣಿವಿಲಾಸರವರು ರೀಜೆಂಟರಾಗಿ ಏನಪ್ಪ ಅಂತಂದ್ರೆ ಆಡಳಿತವನ್ನು ನಿರ್ವಹಣೆ ಮಾಡಿದರು. ಇಲ್ಲಿ ರೀಜೆಂಟರಾಗಿ ಅಂತಂದ್ರೆ ಪ್ರತಿನಿಧಿಯಾಗಿ, ಅಂದ್ರೆ ಬಾಲಕರಾದಂಥ ನಾಲ್ವಡಿ ಕೃಷ್ಣರಾಜ ಒಡೆಯರ ಪ್ರತಿನಿಧಿಯಾಗಿ ಅವರೇನಪ್ಪ ಅಂತಂದ್ರೆ ಆಡಳಿತವನ್ನು ನಿರ್ವಹಣೆ ಮಾಡಿದರು. ರಾಜಕುಮಾರನಿಗೆ ಸೂಕ್ತ ವಿದ್ಯಾಭ್ಯಾಸ, ಆಡಳಿತ ತರಬೇತಿ ಇವುಗಳನ್ನು ಮಹಾರಾಣಿಯವರು ತೀವ್ರ ನಿಗಾ ವಹಿಸಿ ನಡೆಸಿದುದರ ಪರಿಣಾಮವಾಗಿ ಮೈಸೂರು ರಾಜ್ಯಕ್ಕೆ ಒಬ್ಬ ಸಮರ್ಥ ಆಡಳಿತಗಾರರಾಗಿ ನಾಲ್ವಡಿ ಕೃಷ್ಣರಾಜ ಒಡೆಯರು ದೊರಕಿದರು. ಇದು ಅವರ ತಾಯಿಯವರ ಕಾರ್ಯಕ್ಷಮತೆ ಹಾಗೂ ದೇಶಕ್ಕಾಗಿ ಅವರು ನೀಡಿದಂಥ ಕೊಡುಗೆಯೇ ಏನಪ್ಪ ಅಂತಂದ್ರೆ ಒಬ್ಬ ಸಮರ್ಥ ನಾಯಕನನ್ನು ನೀಡುವಲ್ಲಿ ಅವರು ಬಹಳಷ್ಟು ಪರಿಶ್ರಮ ವಹಿಸಿ ಏನಪ್ಪ ಅಂತಂದ್ರೆ ಕಾರ್ಯವನ್ನು ಇಲ್ಲಿ ನಿರ್ವಹಣೆ ಮಾಡಿದರು. ಆದುದರಿಂದಲೇ ಅಥವಾ ಅವರ ಕಾರ್ಯದಕ್ಷತೆಯ ಪರಿಣಾಮವಾಗಿ ಏನಪ್ಪ ಅಂತಂದ್ರೆ ನಾಲ್ವಡಿ ಕೃಷ್ಣರಾಜ ಒಡೆಯರು ಒಬ್ಬ ಸಮರ್ಥ ಆಡಳಿತಗಾರರಾಗಿ ನಮಗೆ ದೊರಕಲಿಕ್ಕೆ ಸಾಧ್ಯವಾಯಿತು. ಮಾದರಿ ಮೈಸೂರು. ಏನು ಮಾದರಿ ಮೈಸೂರು? 1902ರ ಆಗಸ್ಟ್ 8ನೇ ತಾರೀಕಿನಿಂದ 1902ರ ಆಗಸ್ಟ್ 8ನೇ ತಾರೀಕಿನಿಂದ ಮೈಸೂರು ರಾಜ್ಯದ ನೇರ ಉಸ್ತುವಾರಿ ಕೃಷ್ಣರಾಜ ಒಡೆಯರ ಸುಪರ್ದಿಗೆ ಬಂದಿತು. ಇಲ್ಲಿ ಸುಪರ್ದಿಗೆ ಅಂದ್ರೆ ಅವರ ವಶಕ್ಕೆ ಬಂದಿತು ಅಂತ ಅರ್ಥ. ಆಗ ದಿವಾನರಾಗಿದ್ದ ಸರ್ ಕೆ ಶೇಷಾದ್ರಿ ಅಯ್ಯರ್ ನಾಲ್ವಡಿಯವರು ಅಧಿಕಾರಕ್ಕೆ ಬಂದಾಗ ದಿವಾನ್ರು ಯಾರಾಗಿದ್ದಪ್ಪ ಅಂತಂದ್ರೆ ಸರ್ ಕೆ ಶೇಷಾದ್ರಿ ಅಯ್ಯರ್ ಅವರು ಆಗಿದ್ರು. ಅವರ ಸಹಕಾರದೊಡನೆ ಮೈಸೂರು ರಾಜ್ಯದ ಸರ್ವತೋಮುಖ ಅಭಿವೃದ್ಧಿಗೆ ನಾಲ್ವಡಿ ಕೃಷ್ಣರಾಜ ಒಡೆಯರು ಏನಪ್ಪಾ ಅಂತಂದ್ರೆ ಕಂಕಣಬದ್ಧರಾದರು. ಅವರ ಮಾರ್ಗದರ್ಶನದಲ್ಲಿ ಅವರು ಹಾಕಿಕೊಟ್ಟಂತಹ ದಾರಿಯಲ್ಲಿ ಏನಪ್ಪ ಅಂತಂದ್ರೆ ನಾಲ್ವಡಿ ಕೃಷ್ಣರಾಜ ಒಡೆಯರು ಮೈಸೂರು ಸಂಸ್ಥಾನವನ್ನು ಅಭಿವೃದ್ಧಿಗೊಳಿಸುವತ್ತ ಏನಪ್ಪ ಅಂತಂದ್ರೆ ಅವರು ದಾಪುಗಾಲನ್ನಿಟ್ಟರು. ಅವರು ಮೈಸೂರು ಸಂಸ್ಥಾನವನ್ನು ಅಭಿವೃದ್ಧಿಗೊಳಿಸಲಿಕ್ಕೆ ಕಂಕಣಬದ್ಧರಾದರು. ಇವರ ಕಾಲದಲ್ಲಿ ಇಡೀ ಭರತ ಖಂಡದಲ್ಲಿ ಯಾವ ಸಂಸ್ಥಾನವೂ ಕಾಣದ ಅಭಿವೃದ್ಧಿಯನ್ನು ಮೈಸೂರು ರಾಜ್ಯ ಏನಪ್ಪ ಅಂತಂದ್ರೆ ಪಡೀತು ಅಥವಾ ಹೊಂದಿತು ಅಂತಾನೇ ಹೇಳಬಹುದು. ಇವರ ಅವಧಿಯಲ್ಲಿ ಮೈಸೂರು ಸಂಸ್ಥಾನಕ್ಕೆ ಮಾದರಿ ಮೈಸೂರು. ಪ್ರಜಾಪ್ರತಿನಿಧಿ ಸಭೆ. ನಾಲ್ವಡಿ ಕೃಷ್ಣರಾಜ ಒಡೆಯರ ಕಾಲದಲ್ಲಿ ಪ್ರಜಾಪ್ರತಿನಿಧಿ ಸಭೆಯು ನೂತನ ರೂಪವನ್ನು ಪಡೆದು ನಿಜವಾದ ಜನಪ್ರತಿನಿಧಿ ಸಭೆಯಾಗಿ ಪರಿವರ್ತನೆಯಾಯಿತು. ಅದಕ್ಕಾಗಿ 1923ರಲ್ಲಿ ಹೊಸ ಕಾನೂನೊಂದನ್ನು ಜಾರಿಗೆ ತಂದು ಪ್ರಜಾಪ್ರತಿನಿಧಿ ಸಭೆಯನ್ನು ಶಾಸನಬದ್ಧ ಸಂಸ್ಥೆಯನ್ನಾಗಿ ಮಾರ್ಪಡಿಸಿದರು. ಇದು ಪ್ರಜಾತಂತ್ರದ ದೃಷ್ಟಿಯಿಂದ ಭಾರತದಲ್ಲಿಯೇ ಮಾದರಿಯಾದ ಸಂಸ್ಥೆಯಾಗಿ ಕಾರ್ಯನಿರ್ವಹಿಸಲು ಆರಂಭಿಸಿತು. ಪ್ರಜಾಪ್ರತಿನಿಧಿ ಸಭೆಯು ವರ್ಷಕ್ಕೆ 2 ಬಾರಿ, ಅಂದರೆ ಜೂನ್ ಮಹಾರಾಜರ ವರ್ಧಂತಿ, ಅಕ್ಟೋಬರ್ 2 ದಸರಾ ಮಹೋತ್ಸವ ಸಮಾವೇಶಗೊಂಡು ಕಲಾಪಗಳನ್ನು ನಡೆಸುತ್ತಿತ್ತು. ಅಲ್ಲಿ ವಾರ್ಷಿಕ ಆಯವ್ಯಯ ಪರಿಶೀಲನೆ, ಪ್ರಶ್ನೋತ್ತರಗಳು, ಠರಾವುಗಳನ್ನು ಮಂಡಿಸುವುದು ಮುಂತಾದ ಸಂಸದೀಯ ಮಾದರಿಯ ನಡವಳಿಕೆ ನಡೆಯುತ್ತಿದ್ದವು. ಪ್ರತಿನಿಧಿ ಸಭೆಯಲ್ಲಿದ್ದ 275 ಸದಸ್ಯರಲ್ಲಿ ಹೆಚ್ಚು ಪ್ರತಿನಿಧಿಗಳು ಜನರಿಂದ ಆಯ್ಕೆಯಾದವರಾಗಿದ್ದರು. ನೋಡಿ ಮಕ್ಕಳೇ, ಇಲ್ಲಿ ನಾಲ್ವಡಿ ಅವರು ಏನಪ್ಪಾ ಅಂತಂದ್ರೆ ಒಬ್ಬ ದಕ್ಷ ಹಾಗೂ ಪ್ರಜಾಹಿತೈಷಿ ದೊರೆಯಾಗಿದ್ರು. ಅದಕ್ಕಾಗಿ ಅವ್ರು ಏನಪ್ಪಾ ಅಂತಂದ್ರೆ ಈ ಪ್ರಜಾಪ್ರತಿನಿಧಿ ಸಭೆಗೆ ಒಂದು ನೂತನ ರೂಪವನ್ನ ನೀಡಿದರು. ಇದೊಂದು ಜನಪ್ರತಿನಿಧಿ ಸಭೆಯಾಗಿ ಇದನ್ನ ಪರಿವರ್ತನೆಯನ್ನ ಮಾಡಿದರು. ಅದಕ್ಕಾಗಿ 1923ರಲ್ಲಿ ಅವ್ರು ಏನಪ್ಪಾ ಅಂತಂದ್ರೆ ಒಂದು ಕಾನೂನನ್ನ ಜಾರಿಗೆ ತಂದು ಈ ಪ್ರಜಾಪ್ರತಿನಿಧಿ ಸಭೆಯನ್ನ ಶಾಸನಬದ್ಧ ಸಂಸ್ಥೆಯನ್ನಾಗಿ ಮಾರ್ಪಡಿಸಿದರು. ಅಂದ್ರೆ ಶಾಸನೀಯ ಅಧಿಕಾರಗಳನ್ನ ಈ ಪ್ರತಿನಿಧಿ ಸಭೆ ಒಳಗೊಳ್ಳುವಂತೆ ಮಾಡಿದರು. ಇದು ಪ್ರಜಾತಂತ್ರದ ದೃಷ್ಟಿಯಿಂದ ಏನಪ್ಪಾ ಅಂತಂದ್ರೆ ಭಾರತದಲ್ಲಿಯೇ ಮೊದಲನೆಯದಾಗಿ ಮಾದರಿ ಸಂಸ್ಥೆಯಾಗಿ ಈ ಪ್ರಜಾಪ್ರತಿನಿಧಿ ಸಭೆ ಕಾರ್ಯವನ್ನು ನೀಡಲಿಕ್ಕೆ ಪ್ರಾರಂಭ ಮಾಡ್ತು. ಈ ಪ್ರಜಾಪ್ರತಿನಿಧಿ ಸಭೆಯು ವರ್ಷಕ್ಕೆ ಎಷ್ಟು ಬಾರಿಪ್ಪ ಅಂತಂದ್ರೆ 2 ಬಾರಿ ಏನಪ್ಪಾ ಅಂತಂದ್ರೆ ಸಮಾವೇಶವನ್ನ ಗೊಳ್ತಾ ಇತ್ತು. ಮೊದಲನೆಯದಾಗಿ ಜೂನ್ನಲ್ಲಿ ಸಮಾವೇಶಗೊಳ್ತಾ ಇತ್ತು. ಎರಡನೇದಾಗಿ ಅಕ್ಟೋಬರ್ ತಿಂಗಳಲ್ಲಿ ಸಮಾವೇಶವನ್ನ ಕಾರ್ಯಕಲಾಪವನ್ನ ನಡೆಸ್ತಾ ಇತ್ತು. ಅಲ್ಲಿ ಏನೇನು ವಿಷಯಗಳು ಚರ್ಚೆಗೊಳಪಡ್ತಿತ್ತಪ್ಪ ಅಂತಂದ್ರೆ ವಾರ್ಷಿಕ ಆಯವ್ಯಯ ಅಂದ್ರೆ ಒಂದು ವರ್ಷದಲ್ಲಿ ನಡ್ತಕ್ಕಂಥ ಖರ್ಚು ವೆಚ್ಚಗಳ ಬಗ್ಗೆ ಮತ್ತು ಇತರೆ ಸಮಸ್ಯೆಗಳು, ಸವಾಲುಗಳು ಪ್ರಶ್ನೋತ್ತರಗಳ ಕಲಾಪಗಳು ನಡೀತಾ ಇದ್ವು. ಠರಾವುಗಳನ್ನು ಮಂಡಿಸುವುದು ಮುಂತಾದ ಸಂಸದೀಯ ಮಾದರಿಯ ನಡವಳಿಕೆಗಳು ಅಥವಾ ಚರ್ಚೆಗಳು, ಕಲಾಪಗಳು ಅಲ್ಲಿ ನಡೀತಾ ಇದ್ವು. ಪ್ರತಿನಿಧಿ ಸಭೆಯಲ್ಲಿ ಎಷ್ಟು ಜನ ಸದಸ್ಯರಿದ್ದಪ್ಪ ಅಂತಂದ್ರೆ 275 ಜನ ಸದಸ್ಯರು ಅಲ್ಲಿ ಇದ್ರು. ಎಷ್ಟು ಜನ ಸದಸ್ಯರು ಮಕ್ಕಳೇ? 275 ಜನ ಸದಸ್ಯರು ಈ ಪ್ರಜಾಪ್ರತಿನಿಧಿ ಸಭೆಯಲ್ಲಿ ಪಾಲ್ಗೊಳ್ತಾ ಇದ್ರು. ಇವರು ನೇರವಾಗಿ ಜನರಿಂದ ಆಯ್ಕೆಯಾದವರಾಗಿರ್ತಾ ಇದ್ರು. ಇನ್ನು ಮುಂದೆ ಬರ್ತಕ್ಕಂಥದ್ದು ನ್ಯಾಯ ವಿಧಾಯಕ ಸಭೆ. ನಾಲ್ವಡಿ ಕೃಷ್ಣರಾಜರು 1907ರಲ್ಲಿ ನ್ಯಾಯ ವಿಧಾಯಕ ಸಭೆಯನ್ನು ಸ್ಥಾಪಿಸಿದರು. ಯಾವಾಗ ಮಕ್ಕಳೇ? 1907ರಲ್ಲಿ ನ್ಯಾಯ ವಿಧಾಯಕ ಸಭೆಯನ್ನು ಸ್ಥಾಪಿಸಿದರು. ಇದರ ಸದಸ್ಯರ ಸಂಖ್ಯೆ ಎಷ್ಟಪ್ಪ ಅಂತಂದ್ರೆ 50 ಜನ ಸದಸ್ಯರು ಈ ನ್ಯಾಯಿಕ ವಿಧಾಯಕ ಸಭೆಯಲ್ಲಿ ಇದ್ರು. ಇದರಲ್ಲಿ ಈ 50 ಜನರಲ್ಲಿ ಜನರಿಂದ ಆಯ್ಕೆಯಾದವರು ಎಷ್ಟು ಜನರಪ್ಪ ಅಂತಂದ್ರೆ 22 ಜನ ಸದಸ್ಯರು ಜನರಿಂದ ಆಯ್ಕೆಯಾದವರಿದ್ರು. ಇದೊಂದು ರೀತಿ ಮೇಲ್ಮನೆಯ ರೀತಿಯಲ್ಲಿ ಕಾರ್ಯನಿರ್ವಹಿಸುತ್ತಿದ್ದ ಈ ಸಂಸ್ಥೆ. ಈ ನ್ಯಾಯ ವಿಧಾಯಕ ಸಭೆ ಏನಪ್ಪ ಅಂತಂದ್ರ ಮೇಲ್ಮನೆಯ ರೀತಿಯಲ್ಲಿ, ಅಂದ್ರ ಈಗ ಹೆಂಗೆ ನಮ್ಮ ಸರ್ಕಾರ ವ್ಯವಸ್ಥೆ ಒಳಗ ಲೋಕಸಭೆ ಹಾಗೂ ರಾಜ್ಯಸಭೆ ಅಂತದವಲ್ಲ, ಆ ರೀತಿ ಏನಪ್ಪಾ ಅಂತಂದ್ರ ಇದು ಈ ನ್ಯಾಯ ವಿಧಾಯಕ ಸಭೆ ಏನಪ್ಪಾ ಅಂತಂದ್ರ ರಾಜ್ಯಸಭೆಯ ಮಾದರಿಯಲ್ಲಿ ಏನಪ್ಪಾ ಅಂತಂದ್ರ ಕಾರ್ಯವನ್ನ ನಿರ್ವಹಿಸ್ತಾ ಇತ್ತು. ಈ ಸಂಸ್ಥೆ ಜೂನ್ ಮತ್ತು ಡಿಸೆಂಬರ್ ತಿಂಗಳುಗಳಲ್ಲಿ ಬೆಂಗಳೂರಿನಲ್ಲಿ ಸಮಾವೇಶಗೊಳ್ಳುತ್ತಿತ್ತು. ಈ ನ್ಯಾಯ ವಿಧಾಯಕ ಸಭೆ ಎಲ್ಲಿ ಸಮಾವೇಶಗೊಳ್ತಾ ಇತ್ತು, ಎಲ್ಲಿ ತನ್ನ ಕಾರ್ಯಕಲಾಪಗಳನ್ನ ನಡೆಸ್ತಾ ಇತ್ತಪ್ಪ ಅಂತಂದ್ರ ಬೆಂಗಳೂರಿನಲ್ಲಿ ತನ್ನ ಕಾರ್ಯಕಲಾಪಗಳನ್ನ ನಡೆಸ್ತಾ ಇತ್ತು, ಸಮಾವೇಶವನ್ನ ಕೊಳ್ತಿತ್ತು. ಪ್ರಜಾಪ್ರತಿನಿಧಿ ಸಭೆಯಲ್ಲಿ ಮಂಡಿಸಿದ ಎಲ್ಲಾ ವಿಷಯಗಳನ್ನ ವಿಮರ್ಶಿಸುವ ಅಧಿಕಾರ ಆ ಸಭೆಗೆ ಇದ್ದಿತು. ಅಂದ್ರ ಪ್ರಜಾಪ್ರತಿನಿಧಿ ಸಭೆಯಲ್ಲಿ ಏನು ಕಾರ್ಯಕಲಾಪಗಳು, ಚರ್ಚೆಗಳು, ಪ್ರಶ್ನೋತ್ತರಗಳು, ಸಮಸ್ಯೆಗೆ ಸವಾಲುಗಳಿಗೆ ಪರಿಹಾರೋಪಾಯಗಳನ್ನ ಏನು ಕಂಡುಕೊಳ್ತಾ ಇದ್ರಲ್ಲ, ಅಲ್ಲಿ ಮಂಡಿಸಿದಂತಹ ವಿಷಯಗಳ ವಿಮರ್ಶೆಯನ್ನ ಅಧಿಕಾರ ವಿಷಯಗಳನ್ನ ಪರಾಮರ್ಶಿಸುವ ಅಧಿಕಾರ ಯಾರಿಗಿತ್ತಪ್ಪ ಅಂತಂದ್ರೆ ಈ ನ್ಯಾಯ ವಿಧಾಯಕ ಸಭೆಗೆ ಇತ್ತು. ಮುಖ್ಯವಾಗಿ ಯಾವುದೇ ಕಾನೂನನ್ನ ಜಾರಿಗೊಳಿಸಲು ಈ ಸಭೆಯ ಅನುಮತಿ ಅಗತ್ಯವಾಗಿತ್ತು. ಆ ಸಭೆಗೆ ಸರ್ಕಾರದ ಖರ್ಚುಗಳನ್ನ ಕಡಿಮೆ ಮಾಡುವ ಅಧಿಕಾರ ಸಹ ಇತ್ತು. ಅಂದ್ರೆ ಸರ್ಕಾರದ ಆಯವ್ಯಯ ನಿರ್ವಹಣೆಯಲ್ಲಿ ಸರ್ಕಾರದ ಖರ್ಚುಗಳನ್ನ ಕಡಿಮೆ ಮಾಡುವ ಅಧಿಕಾರ ಯಾರಿಗಿತ್ತಪ್ಪ ಅಂತಂದ್ರೆ ಈ ನ್ಯಾಯ ವಿಧಾಯಕ ಸಭೆಗೆ ಇದ್ದಿತ್ತು. ಇದು ನಾಲ್ವಡಿಯವರ ಕಾಲದಲ್ಲಿ ಒಂದು ಪ್ರಮುಖ ಆಡಳಿತದ ಕಾರ್ಯನಿರ್ವಹಣಾ ವ್ಯವಸ್ಥೆಯಾಗಿ ಈ ನ್ಯಾಯ ವಿಧಾಯಕ ಸಭೆ ಕೆಲಸ ಮಾಡ್ತಿತ್ತು ಅಂದ್ರೆ ತಪ್ಪಾಗ್ಲಾರ್ದು ಮಕ್ಕಳೇ. ಇನ್ನು ಮುಂದುವರೆದು ನಾಲ್ವರಿಯವರ ಕೊಡುಗೆ ಏನು ಅನ್ನುವುದನ್ನು ತಿಳಿದುಕೊಳ್ಳೋಣ. ಸ್ಥಳೀಯ ಸಂಸ್ಥೆಗಳನ್ನು ರಚಿಸಿ ಆಡಳಿತ ವಿಕೇಂದ್ರೀಕರಣಕ್ಕೆ ಅನುವು ಮಾಡಿಕೊಟ್ರು. ನಗರ ಪಾಲಿಕೆಗಳು ಹಾಗೂ ಗ್ರಾಮ ಪಂಚಾಯಿತಿಗಳು ಕಾರ್ಯನಿರ್ವಹಿಸಲು ಆರಂಭ ಮಾಡಿದವು. ಇವರ ಕಾಲದಲ್ಲಿ ಗ್ರಾಮ ನೈರ್ಮಲೀಕರಣ, ವೈದ್ಯಕೀಯ ಸಹಾಯ, ವಿದ್ಯಾಪ್ರಚಾರ, ನೀರಿನ ಸೌಕರ್ಯ, ಪ್ರಯಾಣ ಸೌಲಭ್ಯ ಮುಂತಾದ ಕ್ಷೇತ್ರಗಳು ಸ್ವಯಂ ಆಡಳಿತ ಕ್ಷೇತ್ರಗಳಾದವು. ಮೈಸೂರು ಸಂಸ್ಥಾನವನ್ನು ಮಾದರಿ ಸಂಸ್ಥಾನವನ್ನಾಗಿ ರೂಪಿಸಿದರು. ಸಾಮಾಜಿಕ ಕಾನೂನುಗಳ ಹರಿಕಾರ ಎಂದು ಹೆಸರಾದರು. ಮೈಸೂರು, ಅರಸೀಕೆರೆ, ಬೆಂಗಳೂರು, ಚಿಕ್ಕಬಳ್ಳಾಪುರ, ಚಿಕ್ಕಜಾಜೂರು, ಚಿತ್ರದುರ್ಗ, ನಂಜನಗೂಡು, ಚಾಮರಾಜನಗರ, ತರೀಕೆರೆ, ಶಿವಮೊಗ್ಗ, ಆನಂದಪುರ ಈ ಎಲ್ಲ ರೈಲು ಮಾರ್ಗಗಳನ್ನು 1931ರ ವೇಳೆಗೆ ಏನು ಮಾಡಿದ್ರಂದ್ರೆ ಇವರು ಪೂರೈಸಲಾಯಿತು. ಈ ಎಲ್ಲ ಊರುಗಳಿಗೆ ಏನಪ್ಪಾ ಅಂತಂದರೆ ಇವರು ರೈಲು ಮಾರ್ಗಗಳನ್ನು ನಿರ್ಮಾಣ ಮಾಡಿದರು. ಜನರ ಸೇವೆಗೆ ಅವುಗಳನ್ನು ಒದಗಿಸಲಾಯಿತು. 1900ರಲ್ಲಿಯೇ ಶಿವನ ಸಮುದ್ರದ ಬಳಿ ಕಾವೇರಿ ನದಿಯಿಂದ ಜಲವಿದ್ಯುತ್ ಉತ್ಪಾದನಾ ಕೇಂದ್ರ ಪ್ರಾರಂಭವಾಯಿತು. ಇದು ಭಾರತ ಮಾತ್ರವಲ್ಲ, ಏಷ್ಯಾ ಖಂಡದಲ್ಲಿಯೇ ಮೊದಲ ಜಲವಿದ್ಯುತ್ ಯೋಜನೆ. 1907ರಲ್ಲಿ ವಾಣಿವಿಲಾಸ ಸಾಗರ ಮಾರಿಕಣಿವೆ ಕಟ್ಟಲ್ಪಟ್ಟಿತು. 1911ರಲ್ಲಿ ಕೃಷ್ಣರಾಜ ಸಾಗರ ಇವರ ಬೃಹತ್ ಮುಂಗಾಣಿಕೆಯ ಕೊಡುಗೆ. ನೋಡಿ ಮಕ್ಕಳೇ, ನಾಲ್ವಡಿಯವರ ಅವಧಿಯಲ್ಲಿ ನಿರ್ಮಾಣಗೊಂಡಂತಹ ಯಾವಾಗ 1900ರಲ್ಲಿ ನಿರ್ಮಾಣಗೊಂಡಂತಹ ಶಿವನ ಸಮುದ್ರದ ಬಳಿ ಕಾವೇರಿ ನದಿಯಿಂದ ಜಲವಿದ್ಯುತ್ ಉತ್ಪಾದನಾ ಕೇಂದ್ರ ಪ್ರಾರಂಭವಾಯಿತು. ಇದು ನಾಲ್ವಡಿಯವರ ಬಹುದೊಡ್ಡ ಕೊಡುಗೆ. ಇಡೀ ಭಾರತಕ್ಕಲ್ಲ, ಇಡೀ ಏಷ್ಯಾ ಖಂಡದಲ್ಲಿಯೇ ಮೊದಲ ಜಲ ವಿದ್ಯುತ್ ಯೋಜನೆ ಯಾವುದಪ್ಪ ಅಂತಂದ್ರೆ ಶಿವನ ಸಮುದ್ರದ ಬಳಿ ನಿರ್ಮಾಣವಾದಂತಹ ಈ ಜಲವಿದ್ಯುತ್ ಯೋಜನೆ. ಜೊತೆಗೆ 1907ರಲ್ಲಿ ಏನಪ್ಪಾ ಅಂತಂದ್ರೆ ವಾಣಿವಿಲಾಸ ಸಾಗರ ಅಥವಾ ಮಾರಿಕಣಿವೆ ಕಟ್ಟಲ್ಪಟ್ಟಿತು. 1911ರಲ್ಲಿ ಏನಪ್ಪಾ ಅಂತಂದ್ರೆ ಕೃಷ್ಣರಾಜ ಸಾಗರ ಅಂದ್ರೆ KRS. ಇವೇ ಮುಂತಾದ ಏನಪ್ಪಾ ಅಂತಂದ್ರೆ ನೀರಾವರಿಯ ಬೃಹತ್ ಕೊಡುಗೆಗಳನ್ನು ನಾಲ್ವಡಿಯರ ಅವಧಿಯಲ್ಲಿ ನಾವು ಕಾಣಬಹುದು. ಪ್ರಾಥಮಿಕ ಹಾಗೂ ಮಾಧ್ಯಮಿಕ ವಿದ್ಯಾಭ್ಯಾಸವನ್ನು ಉಚಿತ ಮತ್ತು ಕಡ್ಡಾಯವಾಗಿ ಪ್ರಾರಂಭಿಸಲಾಯಿತು. ನಾಡಿನಲ್ಲೇ ಮೊಟ್ಟ ಮೊದಲ ವಿಶ್ವವಿದ್ಯಾನಿಲಯವಾದ ಮೈಸೂರು ವಿಶ್ವವಿದ್ಯಾನಿಲಯವನ್ನು ಸ್ಥಾಪಿಸಿದ ಕೀರ್ತಿ ನಾಲ್ವಡಿಯವರಿಗೆ ಸಲ್ಲುತ್ತದೆ. ಸುಮಾರು 270 ಉಚಿತ ಆಸ್ಪತ್ರೆಗಳು ಕಾರ್ಯಾರಂಭ ಮಾಡಿದವು. ವಾಣಿಜ್ಯ ಕ್ಷೇತ್ರದಲ್ಲಿ ಮೈಸೂರು ಬ್ಯಾಂಕಿನ ಸ್ಥಾಪನೆ ಆರ್ಥಿಕ ಅಭಿವೃದ್ಧಿಯ ಸಂಕೇತ.
1906ರಲ್ಲಿ ಸಹಕಾರ ಸಂಘಗಳನ್ನು ಸ್ಥಾಪಿಸಲಾಯಿತು. ನೋಡಿ ಮಕ್ಕಳೇ, ನಾಲ್ವಡಿಯವರು ಏನಪ್ಪಾ ಅಂತಂದ್ರೆ ಶಿಕ್ಷಣಕ್ಕೆ ಒಂದು ಭದ್ರ ಅಡಿಪಾಯವನ್ನು ಇವರ ಅವಧಿಯಲ್ಲಿ ಹಾಕಲಾಯಿತು. ಅದಕ್ಕಾಗಿ ಇವ್ರು ಏನಪ್ಪಾ ಅಂತಂದ್ರೆ ಪ್ರಾಥಮಿಕ ಮತ್ತು ಮಾಧ್ಯಮಿಕ ವಿದ್ಯಾಭ್ಯಾಸವನ್ನು ಉಚಿತ ಮತ್ತು ಕಡ್ಡಾಯವಾಗಿ ಇವ್ರು ಏನಪ್ಪಾ ಅಂತಂದ್ರೆ ಪ್ರಾರಂಭಿಸಿದರು. ಜೊತೆಗೆ ನಾಡಿನಲ್ಲೇ ಮೊಟ್ಟ ಮೊದಲ ವಿಶ್ವವಿದ್ಯಾನಿಲಯವಾದ ಯಾವುದು ಮೈಸೂರು ವಿಶ್ವವಿದ್ಯಾನಿಲಯವನ್ನು ಸ್ಥಾಪಿಸಿದ ಕೀರ್ತಿ ಯಾರಿಗೆ ಸಲ್ಲತೈತಪ್ಪ ಅಂತಂದ್ರೆ ನಾಲ್ವಡಿ ಕೃಷ್ಣರಾಜ ಒಡೆಯರಿಗೆ ಸಲ್ಲುತ್ತದೆ. ಜೊತೆಗೆ ಇವರ ಅವಧಿಯಲ್ಲಿ 270 ಉಚಿತ ಆಸ್ಪತ್ರೆಗಳು ಏನಪ್ಪಾ ಅಂತಂದ್ರೆ ಕಾರ್ಯಾರಂಭವನ್ನ ಮಾಡಿದವು. ವಾಣಿಜ್ಯ ಕ್ಷೇತ್ರದಲ್ಲಿಯೂ ಕೂಡ ಮೈಸೂರು ಬ್ಯಾಂಕಿನ ಸ್ಥಾಪನೆ ಆರ್ಥಿಕ ಅಭಿವೃದ್ಧಿಯ ಸಂಕೇತವಾಗಿದೆ. ಹಾಗೂ 1906ರಲ್ಲಿ ಏನಪ್ಪಾ ಅಂತಂದ್ರೆ ಇವರು ಸಹಕಾರ ಸಂಘಗಳ ಸ್ಥಾಪನೆಗೆ ಅವಕಾಶವನ್ನು ಒದಗಿಸಿಕೊಟ್ರು. ಇವು ನಾಲ್ವಡಿಯವರ ಬಹುಮುಖ ವ್ಯಕ್ತಿತ್ವಕ್ಕೆ ಹಿಡಿದ ಕೈಗನ್ನಡಿಗಳಾಗಿವೆ. ನಾಲ್ವಡಿಯವರು ಏನಪ್ಪಾ ಅಂತಂದ್ರೆ ಈ ಪ್ರಮುಖ ಕಾನೂನುಗಳನ್ನು ಜಾರಿ ಮಾಡುವುದರ ಮೂಲಕ ಸಾಮಾಜಿಕ ಸುಧಾರಣೆಗೆ ಹೆಚ್ಚಿನ ಆದ್ಯತೆಯನ್ನು ನೀಡಿದರು. ಮೊದಲನೆಯದಾಗಿ 1909ರಲ್ಲಿ ದೇವದಾಸಿ ಪದ್ಧತಿ ನಿಷೇಧ, 1910ರಲ್ಲಿ ಬಸವಿ ಪದ್ಧತಿ ರದ್ದತಿ, ಗೆಜ್ಜೆ ಪೂಜೆ ಪದ್ಧತಿ ಸಂಪೂರ್ಣ ನಿರ್ಮೂಲನೆ, 1936ರಲ್ಲಿ ವೇಶ್ಯಾವೃತ್ತಿ ತಡೆಗಟ್ಟುವ ಕಾಯ್ದೆ, ವಿಧವಾ ಮರು ವಿವಾಹ ಕಾಯ್ದೆ, ಸ್ತ್ರೀಯರಿಗೆ ಕಡ್ಡಾಯ ಶಿಕ್ಷಣ, 1914ರಲ್ಲಿ ಶಾಲಾ ಪ್ರವೇಶಕ್ಕೆ ಜಾತಿ ಪರಿಗಣನೆಯ ನಿಷೇಧ, 1919ರಲ್ಲಿ ಮಾಧ್ಯಮಿಕ ಶಾಲಾ ಶಿಕ್ಷಣ ಶುಲ್ಕ ರದ್ದತಿ, 1927ರಲ್ಲಿ ಮೊಟ್ಟ ಮೊದಲ ಬಾರಿಗೆ ಸ್ತ್ರೀಯರಿಗೆ ಮತದಾನದ ಹಕ್ಕನ್ನು ನೀಡಲಾಯಿತು. ಹಾಗೆ 1905ರಲ್ಲಿ ಸಹಕಾರಿ ಕಾರ್ಮಿಕ ಪರಿಹಾರ ಕಾಯ್ದೆ, 1913ರಲ್ಲಿ ಮೈಸೂರು ಗ್ರಾಮ ನ್ಯಾಯಾಲಯ ಕಾಯ್ದೆ, 1918ರಲ್ಲಿ ಗ್ರಾಮ ಪಂಚಾಯಿತಿಗಳ ಕಾಯ್ದೆಗಳನ್ನು ಜಾರಿಗೆ ತಂದು ನಾಡಿನ ಅಭಿವೃದ್ಧಿಗೆ ನಾಲ್ವಡಿ ಕೃಷ್ಣರಾಜ ಒಡೆಯರು ಶ್ರಮಿಸಿದ್ದಾರೆ. ನೋಡಿ ಮಕ್ಕಳೇ, ನಾಲ್ವಡಿಯವರು ಕೇವಲ ಪ್ರಜಾಹಿತೈಷಿ ಅಷ್ಟೇ ಅಲ್ಲದೆ ಸಾಮಾಜಿಕ ಪಿಡುಗುಗಳನ್ನು ನಿರ್ಮೂಲನೆಗೊಳಿಸುವ ಹರಿಕಾರರಾಗಿಯೂ ಕೂಡ ಇಲ್ಲಿ ಕೆಲಸವನ್ನು ಮಾಡಿದವರು. ಅದಕ್ಕಾಗಿ ಅವರು ಸಮಾಜದಲ್ಲಿ ತಲೆದೂರಿದಂತಹ ಅನೇಕ ಅನಿಷ್ಟ ಆಚರಣೆಗಳನ್ನು ತೊಡೆದು ಹಾಕುವ ನಿಟ್ಟಿನಲ್ಲಿ ಅನೇಕ ಕಾನೂನುಗಳನ್ನು, ಶಾಸನಗಳನ್ನು ಜಾರಿಗೆ ತಂದರು. ಈ ನಿಟ್ಟಿನಲ್ಲಿ ಈ ದೇವದಾಸಿ ಪದ್ಧತಿಯ ರದ್ದತಿಯಾಗಿರಬಹುದು, ಬಸವಿ ಪದ್ಧತಿಯ ರದ್ದತಿಯಾಗಿರಬಹುದು, ಗೆಜ್ಜೆ ಪೂಜೆ ಇಂತಹ ಅನಿಷ್ಟ ಆಚರಣೆಗಳನ್ನು ನಿರ್ಮೂಲನೆಗೊಳಿಸಲಿಕ್ಕೆ ಅವರು ದಿಟ್ಟ ಹೆಜ್ಜೆಗಳನ್ನು ಇಡ್ತಾ ಬಂದರು.
ಕೇವಲ ನಾಲ್ಕು ಗೋಡೆಗಳಿಗಷ್ಟೇ ಸೀಮಿತವಾಗಿದ್ದಂತಹ ಸ್ತ್ರೀಯರಿಗೆ ಶಿಕ್ಷಣದ ಅವಶ್ಯಕತೆ ಇರುವುದನ್ನು ಮನಗಂಡಿದ್ದ ಅವರು ಅವರಿಗೆ ಶಿಕ್ಷಣ ಪೂರೈಸುವಲ್ಲಿ ಹೆಚ್ಚಿನ ಕಾಳಜಿಯನ್ನು ತೋರಿಸಿದರು. ಹಾಗೆಯೇ ಸ್ತ್ರೀಯರಿಗೆ ಆಡಳಿತಾತ್ಮಕ ಭಾಗವಹಿಸುವಿಕೆಯನ್ನು ಪ್ರೋತ್ಸಾಹಿಸಿದ ಇವರು ಸ್ತ್ರೀಯರಿಗೂ ಕೂಡ ಮತದಾನದ ಹಕ್ಕನ್ನು ನೀಡಿ ಅವರನ್ನು ಸಮಾಜಮುಖಿಯನ್ನಾಗಿಸುವ ಪ್ರಯತ್ನವನ್ನು ಮಾಡಿದರು. ಇದೇ ರೀತಿ ಏನಪ್ಪ ಅಂತಂದ್ರೆ ನಾಲ್ವಡಿ ಕೃಷ್ಣರಾಜ ಒಡೆಯರು ತಮ್ಮ ಆಡಳಿತಾವಧಿಯಲ್ಲಿ ಅನೇಕ ಸಾಮಾಜಿಕ, ಆರ್ಥಿಕ, ಆಡಳಿತಾತ್ಮಕ ಹಾಗೂ ಕಾನೂನಾತ್ಮಕ ಸುಧಾರಣೆಗಳ ಮೂಲಕ ಜನಮಾನಸದೊಳಗೇನಪ್ಪ ಅಂತಂದ್ರೆ ಇವತ್ತಿಗೂ ಕೂಡ ನಾಡಿನ ಭಾಗ್ಯವನ್ನು ಬರೆದ ಒಬ್ಬ ಪ್ರಮುಖ ಮೇಧಾವಿಗಳಲ್ಲಿ, ಪ್ರಮುಖ ಆಡಳಿತಗಾರರಲ್ಲಿ ಅವರು ಕೂಡ ಅಗ್ರಗಣ್ಯರಾಗಿದ್ದಾರೆ ಎಂದರೆ ತಪ್ಪಾಗಲಾರದು. ಮಕ್ಕಳೇ, ಪಠ್ಯದ ಮುಂದುವರೆದ ಭಾಗವನ್ನು ನಂತರದ ಅವಧಿಯಲ್ಲಿ ತಿಳಿದುಕೊಳ್ಳೋಣ.
Thanks for watching. Subscribe more videos.